ಕತೆ ತಿಲಕಾಷ್ಠ ಮಹಿಷ ಬಂಧನ. ರಾಮಕೃಷ್ಣನನ್ನು ಕಂಡರೆ ಎಷ್ಟೋ ಜನಕ್ಕೆ ಏನೇ ಅಸೂಯೆ ಇದ್ದರೂ ಸಂಕಟ ಬಂದಾಗ ವೆಂಕಟರಮಣ ಎಂದು ಗಾದೆ ಹೇಳುವ ಹಾಗೆ ಕಷ್ಟಕಾಲದಲ್ಲಿ ಎಲ್ಲರೂ ಅವನ ಸಹಾಯವನ್ನು ಕೋರುತ್ತಿದ್ದರು. ಅತೀಶೂರನೆಂಬ ಜೆಟ್ಟಿ ಬಂದಾಗ ರಾಜಧಾನಿಯ ಜೆಟ್ಟಿಗಳೆಲ್ಲರೂ ರಾಮಕೃಷ್ಣನ ಮೊರೆಹೊಕ್ಕು ಪಾರಾದರೆಂದು ಹಿಂದಿನ ಕತೆಯಲ್ಲೇ ಹೇಳಿದೆ. ಹೀಗೆ ಇನ್ನೊಂದು ಸಲ ಆಸ್ಥಾನದ ಮಹಾಮಹಾ ಪಂಡಿತರುಗಳೆಲ್ಲ ರಾಮಕೃಷ್ಣನ ಕಾಲು ಹಿಡಿಯಬೇಕಾಯಿತು. ಒಂದು ಸಲ ಹೊರದೇಶದ ವಿದ್ವಾಂಸನೊಬ್ಬ ರಾಯರ ಆಸ್ಥಾನಕ್ಕೆ ವಾದ ಮಾಡುವ ಉದ್ದೇಶದಿಂದ ಬಂದ. ಅವನ ಹೆಸರು ವಿದ್ಯಾಸಾಗರ. ಅವನು ಹೋದ ಕಡೆಯಲ್ಲೆಲ್ಲ ವಾದ ಮಾಡಿ ಜಯಭೇರಿ ಹೊಡೆದು ಬಂದಿದ್ದ. ಅಂತಹ ಗಟ್ಟಿಗ ತಮ್ಮ ಊರಿಗೆ ಬರುವನೆಂಬುದನ್ನು ಕೇಳಿ ರಾಯರ ಆಸ್ಥಾನದ ಪಂಡಿತರಿಗೆ ಸ್ವಲ್ಪ ಯೋಚನೆಗಿಟ್ಟುಕೊಂಡಿತು. ಅವರೆಲ್ಲರೂ ನಮಗೇನೂ ವಾದ ಮಾಡುವ ಅಭ್ಯಾಸವಿದೆ, ನಾವು ಅನೇಕರನ್ನು ಜಯಿಸಿದ್ದೇವೆ, ಆದರೆ ಈ ವಿದ್ಯಾಸಾಗರನೊಡನೆ ವಾದ ಹೂಡಿದರೆ ಜಯಾಪಜಯಗಳು ಹೇಗಿರುವುವೋ ಹೇಳುವುದು ಸಾಧ್ಯವಿಲ್ಲ. ಆದ ಕಾರಣ ಶಕ್ತಿಗಿಂತ ಯುಕ್ತಿ ಮೇಲು ಎಂಬ ನೀತಿಯನ್ನು ಅನುಸರಿಸಿ ನಾವು ಸದ್ಯಕ್ಕೆ ಪಾರಾಗಬೇಕು. ಕೇವಲ ಯುಕ್ತಿಯಿಂದ ನಮ್ಮೆಲ್ಲರನ್ನೂ ಉಳಿಸಬಲ್ಲವನು ನಮ್ಮ ರಾಮಕೃಷ್ಣನು ಒಬ್ಬನೇ. ವಿದ್ಯಾಸಾಗರ ಅವನ ಯುಕ್ತಿಗೆ ಸೋತರೆ ನಮಗೂ ಶ್ರಮ ತಪ್ಪಿತು, ರಾಜ್ಯಕ್ಕೂ ಗೌರವ ಬಂತು. ಏನಾದರೂ ರಾಮಕೃಷ್ಣನೇ ಸೋತರೆ ಆನಂತರ ದೈವದ ಮೇಲೆ ಭಾರ ಹಾಕಿ ನಾವೇ ಎಳೆಯೋಣ ಎಂದು ಮಾತನಾಡಿ ನಿಶ್ಚಯಿಸಿಕೊಂಡರು. ರಾಮಕೃಷ್ಣನಂತೂ ಯಾವಾಗಲೂ ಯಾವ ಕಾರ್ಯಕ್ಕೂ ಸಿದ್ಧ. ಈ ವಿದ್ಯಾಸಾಗರನನ್ನು ಉಲ್ಲಂಘಿಸುವ ಮಾರುತಿ ನಾನಿರುವಾಗ ನೀವು ನಿಶ್ಚಿಂತೆಯಿಂದಿರಬಹುದು ಎಂದು ರಾಮಕೃಷ್ಣ ಅವರಿಗೆ ಅಭಯ ಕೊಟ್ಟ. 2-3 ದಿನಗಳೊಳಗಾಗಿ ವಿದ್ಯಾಸಾಗರ ತನ್ನ ಬಿರುದು ಬಾವಲಿಗಳನ್ನೆಲ್ಲ ಪ್ರದರ್ಶಿಸಿಕೊಂಡು ವಾದಕ್ಕೆ ಬಂದು ಕುಳಿತ. ಆಸ್ಥಾನದ ಪಂಡಿತರ ಪರವಾಗಿ ರಾಮಕೃಷ್ಣನು ವಿದ್ವಾಂಸರ ವೇಷದಲ್ಲಿ ಬಂದು ಕುಳಿತ. ಅವನ ಹಿಂದುಗಡೆ ಕಿಂಕಾಪಿನ ಬಟ್ಟೆಯಲ್ಲಿ ಸುತ್ತಿದ್ದ ದೊಡ್ಡದೊಂದು ಗಂಟನ್ನು ಹೊತ್ತು ತಂದು ಅವನ ಮುಂದಿಟ್ಟರು.
ರಾಮಕೃಷ್ಣ ಆ ಗಂಟಿನ ಮೇಲೆ ಬಲಗೈಯನ್ನೂರಿ ವಿದ್ಯಾಸಾಗರನ ಕಡೆ ತಿರುಗಿ, ಭೋ ಭೋ ವಿದ್ಯಾಸಾಗರ ಮಹಾಪಂಡಿತ, ಸರ್ವಜ್ಞರಾದ ತಮಗೆ ಸಕಲ ಶಾಸ್ತ್ರಗಳೂ ತಿಳಿದಿವೆ. ಆದ್ದರಿಂದ ಕೇವಲ ವಿದ್ಯಾವಾಪಯಾದ ನಾನೇ ಈ ದಿವಸ ವಾದಕ್ಕೆ ಅನುಕೂಲವಾದ ವಿಷಯವನ್ನು ನಾನು ಆರಿಸುವುದಕ್ಕೆ ಅನುಮತಿ ಕೊಡಬೇಕು ಎಂದ. ವಿದ್ಯಾಸಾಗರ, ಸರಿಯಾಯಿತು, ಯಾವ ಗ್ರಂಥ ಬೇಕಾದರೂ ಆರಿಸಿಕೋ ಎಂದ. ರಾಮಕೃಷ್ಣ ತನ್ನ ಮುಂದಿದ್ದ ಗಂಟನ್ನು ತೋರಿಸಿ, ಇದು ಇಲ್ಲಿರುವ ಸಣ್ಣ ಗ್ರಂಥದ ಬಗ್ಗೆ ಮುಂದಿನ ವಾದ ಮಾಡೋಣ. ತಿಲಕಾಷ್ಠ ಮಹಿಷ ಬಂಧನ ಎಂಬುದು ಇದರ ಹೆಸರಾಗಿದೆ. ಇದು ನಮ್ಮ ಕಡೆ ಸಾಮಾನ್ಯವಾಗಿ ಸಣ್ಣ ಹುಡುಗರಿಗೂ ಪರಿಚಿತವಾಗಿದೆ ಎಂದರು. ವಿದ್ಯಾಸಾಗರನ ಮುಖದ ಬಣ್ಣ ಇಳಿಯಿತು. ಅನೇಕ ಪ್ರಸಿದ್ಧ ಗ್ರಂಥಗಳನ್ನು ಅರೆದು ಕುಡಿದವನಾಗಿದ್ದರೂ ಈ ಹೊಸ ಗ್ರಂಥದ ಹೆಸರು ಹೀಗಿದೆ. ಅವನ ತಲೆ ಗಿರಿಗಿರನೇ ತಿರುಗಿತು. ಹಣೆಯಲ್ಲಿ ಬೆವರು ಬಂದಿತು. ಅದುವರೆಗೂ ಸೋಲು ಎಂಬುದನ್ನು ಕಂಡಿಲ್ಲದ ವಿದ್ಯಾಸಾಗರ, ಇಗೋ ಇಲ್ಲಿಂದ ತಪ್ಪಿಸಿಕೊಂಡು ಓಡಿದರೆ ಸಾಕು ಎಂದು ಹೇಳಿ, ಈ ಗ್ರಂಥದ ಪರಿಚಯ ನನಗೆ ನನ್ನ ಚಿಕ್ಕಂದಿನಲ್ಲೇ ನೆನಪಿದೆ. ಓದಿ ಬಹಳ ವರ್ಷಗಳಾದ್ದರಿಂದ ನಾಳೆ ಬೆಳಿಗ್ಗೆ ನನಗೆ ಅವಕಾಶ ಇದ್ದರೆ ನಾಳೆ ವಾದ ಮಾಡುತ್ತೇನೆ ಎಂದು ಹೇಳಿದ.
ಹಾಗೆಯೇ ಆಗಬಹುದೆಂದು ರಾಮಕೃಷ್ಣನು ರಾಜಸ್ಥಾನವೂ ಒಪ್ತಿತು. ಆದರೆ ಮಾರನೆಯ ಬೆಳಗಾಗುವ ವೇಳೆಗೆ ವಿದ್ಯಾಸಾಗರ ಪಲಾಯನ ಮಂತ್ರವನ್ನು ಜಪಿಸಿ ಊರು ಬಿಟ್ಟು ಓಡಿಹೋದನೆಂದು ತಿಳಿದುಬಂತು. ತಿಲಕಾಷ್ಠ ಮಹಿಷಬಂಧನ ಎಂಬ ಗ್ರಂಥ ಏನಿದು ಎಂಬುದು ಎಷ್ಟು ಯೋಚಿಸಿದರೂ ಯಾರಿಗೂ ಗೊತ್ತಾಗಲಿಲ್ಲ. ವಿದ್ಯಾಸಾಗರ ಹಿಂದಿನ ರಾತ್ರಿಯೇ ಯಾರಿಗೂ ಕಾಣದಂತೆ ಓಟಕಿತ್ತಿದ್ದನು. ಅಂತೂ ವಿದ್ವಾಂಸರು ನಿರೀಕ್ಷಿಸಿದ್ದಂತೆಯೇ ರಾಮಕೃಷ್ಣನು ತನ್ನ ಯುಕ್ತಿಯಿಂದ ವಿದ್ಯಾಸಾಗರನನ್ನು ಸೋಲಿಸಿದನು. ಆಗ ರಾಜರು ಆ ಕಿಂಕಾಪಿನ ಗಂಟಿನಲ್ಲಿರುವ ಮಹಾಗ್ರಂಥ ಯಾವುದು ಎಂದು ಕೇಳಿದರು. ರಾಮಕೃಷ್ಣನು ತನ್ನ ಮುಂದಿದ್ದ ಗಟ್ಟಿನ ಗಂಟನ್ನು ಬಿಚ್ಚಿದನು. ಇದೇ ಸ್ವಾಮಿ ತಿಲಕಾಷ್ಠ ಮಹಿಷಬಂಧನ, ನಮ್ಮ ಮನೆಯ ಹಿತ್ತಿಲಲ್ಲಿ ಬೆಳೆಸಿದ ಹುಚ್ಚೆಳ್ಳಿನ ಕಡ್ಡಿಗಳು. ಇವೇ ತಿಲಕಾಷ್ಠ. ಅದರ ಸುತ್ತಲೂ ಬಿಗಿದಿರುವ ಈ ಎಮ್ಮೆಯೆಂದು ಕಟ್ಟುವ ಹಗ್ಗವೇ ಮಹಿಷಬಂಧನ. ಎಳ್ಳಿನ ಕಡ್ಡಿಗಳನ್ನು ಎಮ್ಮೆ ಕಟ್ಟುವ ಹಗ್ಗದಿಂದ ಬಿಗಿದಿರುವ ಈ ಗ್ರಂಥವೇ ತಿಲಕಾಷ್ಠ ಮಹಿಷಬಂಧನ ಎಂದ. ಇದನ್ನು ಕೇಳಿದ ರಾಜರು ಹಾಸ್ಯದಿಂದ ನಕ್ಕರು ಮತ್ತು ಸಂಪೂರ್ಣ ಆಸ್ಥಾನದಲ್ಲಿ ನಗು ಶುರುವಾಯಿತು. ಇಲ್ಲಿಗೆ ಈ ಸಣ್ಣ ಕಥೆ ತಿಲಕಾಷ್ಠ ಮಹಿಷಬಂಧನ ಮುಗಿಯಿತು. ಮುಂದಿನ ಕಥೆ ನಿರೀಕ್ಷಿಸಿ. ನಮಸ್ಕಾರ.